ನಮ್ಮ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಲನಚಿತ್ರ ನಾಯಕರಾಗಿರುವಂತಹ ಶರಣ್ ರವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದ್ರೆ ಬನ್ನಿ ಶರಣ್ ರವರ ಜೀವನ ಚರಿತ್ರೆಯನ್ನ ತಿಳಿದುಕೊಳ್ಳೋಣ. ಶರಣ್ ರವರು ಆರು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದರು. ಕನ್ನಡ ಚಿತ್ರರಂಗದ ನಟ ಮತ್ತು ಕೆಲವೊಮ್ಮೆ ಹಿನ್ನೆಲೆ ಗಾಯಕರಾಗಿ ಮತ್ತು ಚಲನಚಿತ್ರ ನಿರ್ಮಾಪಕರಾಗಿ ಇವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಮಧ್ಯಭಾಗದಲ್ಲಿ ತಮ್ಮ ನಟನೆಯನ್ನು ಪ್ರಾರಂಭಿಸಿದರು ಮತ್ತು ಹೆಚ್ಚಾಗಿ ಹಾಸ್ಯ ಪಾತ್ರಗಳಲ್ಲಿ ಮತ್ತು ಸಣ್ಣ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಶರಣ್ ಅವರು ರಂಗಭೂಮಿ ಕಲಾವಿದರ ಕುಟುಂಬದಲ್ಲಿ ಜನಿಸಿದರು. ಅವರ ಅಜ್ಜಿಯರು ಮತ್ತು ಪೋಷಕರು ಗುಬ್ಬಿ ರಂಗಮಂದಿರದಲ್ಲಿ ಕಲಾವಿದರಾಗಿದ್ದರು ಮತ್ತು ಅವರ ತಂಗಿ ಶ್ರುತಿ ಒಬ್ಬ ನಟಿಯಾಗಿದ್ದು ಅವರಿಗೆ ಇನ್ನೊಬ್ಬ ತಂಗಿ ಇದ್ದಾಳೆ. ಶರಣ್ ಅವರು ಸಿದ್ದಲಿಂಗಯ್ಯನವರ ಪ್ರೇಮ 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 ಸಾವಿರದ ಒಂಬೈನೂರ ತೊಂಬತ್ತಾರರ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದರು. ಅಂದಿನಿಂದ ಅವರು ಹಾಸ್ಯ ನಟ ಮತ್ತು ಪೋಷಕ ನಟರಾಗಿ ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಶರಣ್ ಅವರು ನಟಿಸಿರ್ತಕ್ಕಂತಹ ಒಂದಷ್ಟು ಸಿನಿಮಾಗಳು ಹಾಗೂ ಅದರ ಇಸವಿಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ತೊಂಬತ್ತಾರು ಪ್ರೇಮ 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 ಕರ್ಪೂರದ ಗೊಂಬೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸ್ನೇಹಲೋಕ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅರುಣೋದಯ, ಎರಡು ಸಾವಿರ ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ ಹಾಗೂ ಯುವರಾಜ, ಎರಡು ಸಾವಿರದ ಒಂದರಲ್ಲಿ ಚಿತ್ರ ಫ್ರೆಂಡ್ಸ್ ಹಾಗೂ ಎರಡು ಸಾವಿರದ ಎರಡರಲ್ಲಿ ಬೈತಾರೆ ಬೈತಾರೆ ನಿನ್ನ ಪ್ರೀತಿಸುವೆ ಹಾಗೂ ದೇವರು ವರವನ್ನು ಕೊಟ್ರೆ. ಇನ್ನು ಎರಡು ಸಾವಿರದ ಮೂರರಲ್ಲಿ ಕೌನ್ ಬನೇಗಾ ಕೋಟ್ಯಾಧಿಪತಿ ಕುಶಲವೇ ಕ್ಷೇಮವೇ ಮೊನಾಲಿಸಾ, ಎರಡು ಸಾವಿರದ ನಾಲ್ಕರಲ್ಲಿ ರೌಡಿ ಅಳಿಯ ಸಾರ್ವಭೌಮ ಅಹಂ ಪ್ರೇಮಸ್ಮಿ, ಎರಡು ಸಾವಿರದ ಐದರಲ್ಲಿ ಸಿರಿಚಂದನ ಸೆವೆನ್ ಓ ಕ್ಲಾಕ್ ಹಾಗೂ ಅಟವಾದಿ, ಎರಡು ಸಾವಿರದ ಆರರಲ್ಲಿ ತನನಂ ತನನಂ ಜೊತೆ ಜೊತೆಯಲ್ಲಿ ಸಿಕ್ಸರ್ ಹಾಗೂ ಪಲ್ಲಕ್ಕಿ, ಎರಡು ಸಾವಿರದ ಏಳರಲ್ಲಿ ಕೃಷ್ಣ ಗುಣವಂತ ಹೊಂಗನಸು ಸುಂದರಿ ಗಂಡ ಸದಾನಂದ, ಎರಡು ಸಾವಿರದ ಎಂಟರಲ್ಲಿ ವಸಂತಕಾಲ ಈ ಪ್ರೀತಿ ಏಕೆ ಭೂಮಿ ಮೇಲಿದೆ, ಅಕ್ಕ ತಂಗಿ ಮಳೆಯಲ್ಲಿ ಜೊತೆಯಲ್ಲಿ ಜೋಶ್ ಹಾಗೂ ಎರಡ್ ಸಾವಿರದ ಒಂಬತ್ತರಲ್ಲಿ ಲವ್ ಗುರು ಮಳೆ ಬರಲಿ ಮಂಜು ಇರಲಿ, ಗಾನ ಬಜಾನ, ಎರಡನೇ ಮದುವೆ, ಐತಲಕಡಿ ಏನೋ ಒಂಥರ ಹಾಗೂ ಪ್ರೇಮಸ್ಮಿ. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಹೂ ಪೊರ್ಕಿ ನೂರು ಜನ್ಮಕ್ಕೂ ಪುಂಡ ಮೊದಲ ಸಲ ಒಲವೇ ಮಂದಾರ ಕೆಂಪೇಗೌಡ ಸಂಜು ವೆಡ್ಸ್ ಗೀತಾ, ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೊಂದು ಮದುವೆನ ಕೂಲ್ ಸಖತ್ ಹಾಟ್ ಮಗ ಜಾನಿ ಮೇರೆ ನಾಮ್ ಪ್ರೀತಿ ಮೇರಾ ಖಾಮ್ ಭದ್ರ ಹಾಗೂ ಆರಕ್ಷಕ ಪಾರಿಜಾತ, ಎರಡ್ ಸಾವಿರದ ಹನ್ನೆರಡರಲ್ಲಿ ಲಕ್ಕಿ ಈ ಭೂಮಿ ಆ ಭಾನು ವರದನಾಯಕ ನೀನೆಂದ್ರೆ ನನಗಿಷ್ಟ ಕಣೋ. ಇನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಬುಲ್ಬುಲ್ ವಿಕ್ಟರಿ ಹರ ಜಯಲಲಿತಾ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಣಿಕ್ಯ ಅಧ್ಯಕ್ಷ ರಾಜರಾಜೇಂದ್ರ, ಎರಡ್ ಸಾವಿರದ ಹದಿನೈದರಲ್ಲಿ ಬುಲೆಟ್ ಬಸ್ಯ ಹಾಗೂ ಜೈ ಮಾರುತಿ ಏಟ್ ಹಂಡ್ರೆಡ್, ಎರಡ್ ಸಾವಿರದ ಹದಿನಾರರಲ್ಲಿ ನಟರಾಜ ಸರ್ವಿಸ್ ಹಾಗೂ ರಾಜ್ ವಿಷ್ಣು, ಎರಡ್ ಸಾವಿರದ ಹದಿನೇಳರಲ್ಲಿ ಸತ್ಯ ಹರಿಶ್ಚಂದ್ರ ರ್ಯಾಂಬೋ ಟು ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಕ್ಟರಿ ಟು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷ ಇನ್ ಅಮೆರಿಕಾ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವತಾರ ಪುರುಷ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗುರು ಶಿಷ್ಯರು. ಇದಿಷ್ಟು ಅವರು ನಟಿಸಿರ್ತಕ್ಕಂತಹ ಒಂದಷ್ಟು ಸಿನಿಮಾಗಳು. ಇನ್ನು ಶರಣ್ ರವರು ಒಂದಷ್ಟು ಚಲನಚಿತ್ರದಲ್ಲಿ ಒಂದಷ್ಟು ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಅವು ಯಾವುವು ಎಂದು ನೋಡೋಣ ಬನ್ನಿ. ಎರಡು ಸಾವಿರದ ಹದಿನೈದರಲ್ಲಿ ರಾಜರಾಜೇಂದ್ರ, ಎರಡು ಸಾವಿರದ ಹದಿನೈದರಲ್ಲಿ ವಜ್ರಕಾಯ, ಎರಡ್ ಸಾವಿರದ ಹದಿನೈದರಲ್ಲಿ ಬುಲೆಟ್ ಬಸ್ಯ, ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ದನ ಕಾಯೋನು. ಇನ್ನು ಶರಣ್ ರವರು ಎರಡ್ ಸಾವಿರದ ಹದಿಮೂರರಲ್ಲಿ ಹಾಸ್ಯ ಚಲನಚಿತ್ರವಾದಂತಹ ಅಧ್ಯಕ್ಷದಲ್ಲಿ ಅವರು ಚಂದ್ರಶೇಖರ್ ಗೌಡವಾಗಿ ನಟಿಸಿದರು. ಅದರಲ್ಲಿ ಅವರು ನಾರಾಯಣ ಚಿಕ್ಕಣ್ಣ ನಿರ್ವಹಿಸಿದ ಪಾತ್ರದೊಂದಿಗೆ ಚೀತು ಸಂಘ ಚಿಂತೆಯಿಲ್ಲದ ತುಂಡೈಕ್ಳ ಸಂಘದ ಅಧ್ಯಕ್ಷರಾಗಿ ಗ್ರಾಮದಲ್ಲಿ ವಿನಾಶವನ್ನು ಸೃಷ್ಟಿಸುವ ಹಳ್ಳಿಗನ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಹಳ್ಳಿಗ ಮುಂದೆ ಜಮೀನುದಾರನ ಮಗಳನ್ನು ಪ್ರೀತಿಸುತ್ತಾನೆ. ಈ ಚಿತ್ರವು ಪ್ರಮುಖ ವಾಣಿಜ್ಯ ಮತ್ತು ವಿಮರ್ಶಾತ್ಮಕ ಯಶಸ್ಸನ್ನು ಗಳಿಸಿತು. ಅಭಿಮಾನಿಗಳು ಈ ಒಂದು ಚಲನಚಿತ್ರಕ್ಕೆ ಬಹಳಷ್ಟು ಮೆಚ್ಚುಗೆಯನ್ನು ಕೊಟ್ಟರು ಹಾಗೂ ಅಂದಿನಿಂದ ಇಲ್ಲಿಯವರೆಗೂ ಶರಣ್ ರವರಿಗೂ ಕೂಡ ಒಳ್ಳೆಯ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ. ಶರಣ್ ರವರು ಅತ್ಯುತ್ತಮ ಗಾಯಕ ನಟ ಹಾಗೂ ಹಾಸ್ಯ ನಟ ಹಾಗೂ ಒಳ್ಳೆಯ ನಾಯಕ ನಟರು ಕೂಡ ಹೌದು. ಹಾಗೂ ಇವರು ಕೇವಲ ಚಲನಚಿತ್ರರಂಗದಲ್ಲಿ ನಾಯಕನಾಗದೆ ಹಲವಾರು ಜನರಿಗೆ ಸೇವೆಗಳನ್ನ ಮಾಡಿ ನಿಜ ಜಗತ್ತಿನಲ್ಲೂ ಕೂಡ ಒಳ್ಳೆಯ ನಟನಾಗಿದ್ದಾರೆ. ನಿಮಗೇನಾದರೂ ಶರಣ್ ಸರ್ ಅವರು ಇಷ್ಟ ಆದಲ್ಲಿ ದಯವಿಟ್ಟು ರೆಡ್ ಹಾರ್ಟ್ ಅನ್ನ ಕಾಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಾವೆಲ್ಲರೂ ಸೇರಿ ಶರಣ್ ರವರಿಗೆ ಇನ್ನಷ್ಟು ಒಳ್ಳೆಯ ಸಿನಿಮಾಗಳು ಸಿಗಲಿ, ಇನ್ನಷ್ಟು ಯಶಸ್ಸು ಸಿಗಲಿ, ಅವರಿಗೂ ಹಾಗೂ ಅವರ ಕುಟುಂಬದವರಿಗೂ ಒಳ್ಳೆಯದಾಗಲಿ ಎಂದು ಆಶಿಸೋಣ ಬನ್ನಿ.